ರನ್ನ ಸಹಕಾರಿ ಸಕ್ಕರೆ ಕಾರ್ಖಾನೆ ವಿರುದ್ಧ ಷಡ್ಯಂತ್ರ ಆರೋಪ ತಳ್ಳಿಹಾಕಿದ ರನ್ನ ಫ್ಯಾಕ್ಟರಿಯ ಹಿತೈಷಿಗಳು. ಮುಧೋಳ ರನ್ನ ಸಹಕಾರಿ ಸಕ್ಕರೆ ಕಾರ್ಖಾನೆ ವಿರುದ್ಧ ಕಾಣದ ಕೈವಾಡವಿದೆ. ಇಲ್ಲ ಸಲ್ಲದ ಆರೋಪ ಮಾಡಿ ಕಾರ್ಖಾನೆ ಮತ್ತು ಲೀಸ್ ಪಡೆದವರ ಹೆಸರು ಹಾಳು ಮಾಡುವ ಹುನ್ನಾರವೆಂದು ಹಿತೈಷಿಗಳು ಕಿಡಿಕಾರಿದ್ದಾರೆ. ಮೂಡಲಗಿ ತಾಲೂಕಿನ ಸಿದ್ದಾರೂಢ ಕಂಬಳಿ ಎಂಬುವರು ರನ್ನ ಫ್ಯಾಕ್ಟರಿಯಲ್ಲಿ ಅವ್ಯವಹಾರ ನಡೆದಿದೆಂದು ಆರೋಪಿಸಿದ್ದಾರೆ. ಆ ವ್ಯಕ್ತಿ ಯಾರು ಎಂಬುದೇ ಗೊತ್ತಿಲ್ಲ, ಯಾವುದೇ ಅಕ್ರಮ ನಡೆದಿಲ್ಲ ಎಂದು ಫ್ಯಾಕ್ಟರಿಯ ಮಾಜಿ ನಿರ್ದೇಶಕ ದಯಾನಂದ್ ಪಾಟೀಲ್ ಆರೋಪ ತಳ್ಳಿಹಾಕಿದ್ರು. ರನ್ನ ಫ್ಯಾಕ್ಟರಿ ವಿರುದ್ಧ ದೂರು ಕೇಳಿ ಬಂದ ಹಿನ್ನೆಲೆಯಲ್ಲಿ ಬಾಗಲಕೋಟೆಯಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಲೋಕಾಯುಕ್ತಕ್ಕೆ ಆ ವ್ಯಕ್ತಿ ದೂರು ಸಲ್ಲಿಸಿದರಲ್ಲಿ ಹುರುಳಿಲ್ಲ ಎಂದರಲ್ಲದೆ ಖಾಸಗಿ ಕಾರ್ಖಾನೆಯವರ ಕಾಣದ ಕೈಗಳ ಷಡ್ಯಂತ್ರವಿದೆ ಎಂದು ಗಂಭೀರ ಆರೋಪ ಮಾಡಿದರು.
ಎರಡ್ನೂರು ಕೋಟಿ ರೂಪಾಯಿ ಅದಕ್ಕೆ ವೆಚ್ಚ ಆಗ್ತದೆ.
ಸರಿ,
ಈ ಈ ಬಿಡ್ ಮೇಲೆ ತೋಡಿದ ಎಕ್ಸಾಕ್ಟ್ ಎಷ್ಟು ಸರ್ ನಿಮ್ ಪ್ರಕಾರ? ಎಸ್ ಆರ್ ಪಾಟೀಲ್ ಅವ್ರದ್ದು ಎಷ್ಟು ಎಷ್ಟು ತಗೊಂಡ್ರ ಅದು?
ನಾಲ್ಕುನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ. ಅದಕ್ಕೆ ಅದನ್ನ ಅದಕ್ಕೆ ನಾನು ಇದ್ರ ಬಗ್ಗೆ ತಪ್ಪು ಗ್ರಹಿಕೆ ಆಗ್ಬಾರ್ದು ಅಂತ ಹೇಳಿ ಗೌರ್ಮೆಂಟ್ ಏನ್ ಆದೇಶ ಅದ, ಜಿಯೋದು ಒಂದು ಕಾಪಿ ನಿಮ್ಗೆ ಕೊಟ್ಟಿದ್ದೀನಿ.
ಮತ್ತೆ ಇವ್ರು ನೂರ ಎಂಟು ಅಂತ ಹೇಳ್ಕೊಂಡು ಇದು ಮಾಡ್ತಿದಾರೆ.
ಆಮೇಲೆ ಗೆಜೆಟ್ ನೋಟಿಫಿಕೇಶನ್ Karnataka ರಾಜ್ಯದ ರಾಜ್ಯ ಪತ್ರ ಏನಿರ್ತದೆ ಅದ್ರದ್ದು ಕಾಪಿ ನಿಮ್ಗೆ ಕೊಟ್ಟೀನಿ ನಾನು.
ಅಂದ್ರೆ ಇದು ಸ್ವಲ್ಪ ದಿಕ್ಕು ತಪ್ಪಿಸೋದು ಈ ತರ.
ಆ ದಿಕ್ ತಪ್ಸೋದು ಇಷ್ಟೇ, ಅಲ್ಲಿ ಒಂದು ಕಾಂಟ್ರವರ್ಸಿ ಆಗ್ಬೇಕು, ಯಾರು ಕಬ್ಬು ಕೊಡಬಾರ್ದು, ಆ ಫ್ಯಾಕ್ಟ್ರಿ ನಿಂತು ಹೋಗ್ಬೇಕು ಅಂತೇಳಿ ಒಂದು ಹುನ್ನಾರ ನಡೀತಾ ಇದೆ.
ಖಾಸಗಿ ಫ್ಯಾಕ್ಟ್ರಿಗಳು ಬೆಳಿಬೇಕು, ಸರ್ಕಾರಿ ಫ್ಯಾಕ್ಟ್ರಿ ಬಂದಾಗಬೇಕು.
ಬಂದಾಗಬೇಕು.
ಈಗ ಈ ತರ ಹೆಸರು ಕೆಡಿಸ್ಕೊಂಡ್ ಹೊಂಟ್ರಲ್ಲ, ಅವ್ರ ವಿರುದ್ಧ ನೀವು ಮುಂದೆ ಏನಾದ್ರು ಆ, ಕ್ರಮ ಕೈಗೊಳ್ಳುವಂತದ್ದು, ಏನಾದ್ರು ದೂರು ಕೊಡುವಂತದ್ದು, ಪ್ರತಿ ದೂರ ಆಗಿರ್ಬೋದು.
ಈಗ ಇದ್ರ ಎರಡು ಎರಡು ವಿಷಯ ಅದಾವ. ಅವರು ಆರೋಪ ಮಾಡಿದ್ದು ಬೀಳಗಿ ಸಕ್ ಇದನ್ನ Bilagi sugar mill, Bilagi sugar mill ಆ ವ್ಯಕ್ತಿ ಮೇಲೆ ಏನ್ ಕ್ರಮ ತೆಗೆದುಕೊಳ್ತದೆ ಅದು ನಮಗ್ ಸಂಬಂಧ ಇಲ್ಲ.
ಓಕೆ,
ಆದ್ರೆ ನಮ್ಮ ಹತ್ತೊಂಬತ್ತು ಸಾವಿರ ಷೇರ್ದಾರಗಳು ಏನದಿವಲ್ಲ, ನಮ್ದು ಒಂದು ಇಂಟ್ರೆಸ್ಟ್ ಅದ.
ಹೌದು.
ಸೊ ಮುಂದಿನ ದಿನಮಾನದೊಳಗ ನಮ್ಮ ಹಿರಿಯರನ್ನ ಕರೆದು ಅದಕ್ಕ ಏನು ಸೂಕ್ತ ಕ್ರಮ ತಗೋಬೇಕು ಅಂತ ಅನ್ನೋದನ್ನ ಆ, ನಾವು ಡಿಸೈಡ್ ಮಾಡ್ತೀವಿ.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಡ್ಗಾಗಿ ಮಾಜಿ ಸಚಿವ ಹಾಗೂ ಬೀಳಗಿ ಶುಗರ್ಸ್ ಮುಖಂಡರಾದ ಎಸ್ ಆರ್ ಪಾಟೀಲ್ ಅವರು ಮನಸ್ಸು ಮಾಡಿ ಫ್ಯಾಕ್ಟರಿ ಬಿಡ್ ಪಡೆದಿದ್ದಾರೆ. ಸಹಕಾರಿ ಕಾರ್ಖಾನೆ ಇದಾಗಿದ್ದು ರೈತರ ಜೀವನಾಡಿಯಾಗಿದೆ. ಇದರ ವಿರುದ್ಧ ಸಂಚು ಒಳ್ಳೆಯದಲ್ಲ ಎಂದು ಷೇರುದಾರರು ಹೇಳಿದರು.
ಒಬ್ಬ ನೆರೆಯ ಬೆಳಗಾವಿ ಜಿಲ್ಲೆಯ ಸಿದ್ದಾರೂಢ ಅಂತಕ್ಕಂಥ ಒಬ್ಬ ವ್ಯಕ್ತಿ ಅದರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ. ಅದು ಎಸ್ ಆರ್ ಪಾಟೀಲ್ ಅವರಿಗೆ ಬೀಳಗಿ ಶುಗರ್ಸ್ಗೆ ನಾಲ್ಕುನೂರ ಎಪ್ಪತ್ತೊಂದು ಕೋಟಿಗೆ ಆದಂತ ಟೆಂಡರ್ ಅನ್ನ ಒಂದೂರ ಎಂಟು ಕೋಟಿ ರೂಪಾಯಿ ಆಗಿದೆ. ಇದರಲ್ಲಿ ಭಾರಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇದು ನಿಜವಾಗಿ ಆತನಿಗೆ ಇದರ ಬಗ್ಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಎಸ್ ಆರ್ ಪಾಟೀಲ್ರಿಗೆ ನಾಲ್ಕುನೂರ ಎಪ್ಪತ್ತೊಂದು ಕೋಟಿ ರೂಪಾಯಿಗೆ ಮೂವತ್ತು ವರ್ಷಗಳವರೆಗೆ ಲೀಸ್ ಆಗಿದೆ ಮತ್ತು ಏಳು ವರ್ಷದ ಒಳಗಡೆ ಏಳು ಸಾವಿರ ಐದು ಸಾವಿರ ಇರ್ತಕ್ಕಂಥ ಕೆಪಾಸಿಟಿನ ಹತ್ತು ಸಾವಿರ ಟಿ ಸಿ ಡಿಗೆ ಮಾಡಬೇಕು, ಎಂಬತ್ತು ಕೆ ಎಲ್ ಪಿ ಟಿ ಡಿಸ್ಟಿಲರಿ ಅನ್ನು ಮಾಡಬೇಕನ್ನೋ ಕಂಡೀಷನ್ದೊಂದಿಗೆ ನಾಲ್ಕುನೂರ ಎಪ್ಪತ್ತೊಂದು ಕೋಟಿ ರೂಪಾಯಿಗೆ ಟೆಂಡರ್ ಆಗಿದೆ. ಇದ್ರ ಬಗ್ಗೆ
ಈ ಆರೋಪ ಕೇಳಿ ಬಂದ ತಕ್ಷಣ ಸಚಿವ ಆರ್ ಬಿ ತಿಮ್ಮಾಪುರ್ ಕೂಡ ಪ್ರತಿಕ್ರಿಯೆ ನೀಡಿದ್ರು. ಕಾರ್ಖಾನೆಯ ಟೆಂಡರ್ ಹಂಚಿಕೆಯಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ ಎಂದು ಸ್ಪಷ್ಟನೆ ನೀಡಿದ್ರು.
ನಾವು ಯಾವುದೇ ಅಲ್ಲಿ ಅವ್ಯವಹಾರ ಮತ್ತೊಂದು ಆಗಲಿಕ್ಕೆ ಸಿಕ್ಕೇ ಇಲ್ಲ. ರನ್ನ ಸಹಕಾರಿ ಸಕ್ಕರೆ ಕಾರ್ಖಾನೆ ಯಾರಾದರೂ ನಡೆಸಿ ರೈತರನ್ನು ಉಳಿಸಲಿ ಅಂತೇಳಿ ನಾವೇ ಸ್ವತಃ ಬಾಂಬೆಗೆ ಹೋಗಿ ಸಮೀರ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಭಾಳ ಜನಕ್ಕೆ ನಾವು ರಿಕ್ವೆಸ್ಟ್ ಯಾಕೆ ಮಾಡಿದ್ದೀವಿ ಅಂದರೆ, ಒಂದು ಶುಗರ್ ಫ್ಯಾಕ್ಟ್ರಿ ಹಾಳಾಗಿ ಹೋಗಬಾರ್ದು ಅನ್ನೋಂಥ ಇಚ್ಛೆ ನಮ್ಮದು. ರೈತರಿಗೆ ತೊಂದರೆ ಆಗ್ತದೆ, ಲೇಬರ್ಗಳಿಗೆ ತೊಂದರೆ ಆಗ್ತದೆ ಅಂಥೇಳಿ ನಾವು ರಿಕ್ವೆಸ್ಟ್ ಮಾಡಿಕೊಂಡಾಗ ಎಸ್ ಆರ್ ಪಾಟೀಲ್ ಸಾಹೇಬರು ಒಪ್ಕೊಂಡಿದ್ದಾರೆ. ಅಲ್ಲಿ ಯಾವುದೇ ಅವ್ಯವಹಾರಕ್ಕೆ ಅವಕಾಶಗಳಿಲ್ಲ. ಏನೋ ಒಂದು ಯಾರೋ ಕೊಟ್ಟಿದ್ದಾರೆ, ಅದು ಏನಾಗ್ತದೆ ನೋಡೋಣ. ಅದೇನರಲ್ಲಿ ಸತ್ಯಾಂಶ ಇಲ್ಲ, ಎಲ್ಲ ಸುಳ್ಳುಗಳ ಪೂರಣ.
ಬೀಳಗಿ ಶುಗರ್ಸ್ ಕೂಡ ಕ್ರಮಕ್ಕಾಗಿ ಆಗ್ರಹಿಸುತ್ತೆ. ಯಾವ ರೈತರು ಕೂಡ ಧೃತಿಗೆಡಬೇಡಿ, ವದಂತಿಗಳಿಗೆ ಕಿವಿಗೊಡಬೇಡಿ ಎಂದರು. ರನ್ನ ಫ್ಯಾಕ್ಟರಿ ಬಹು ವರ್ಷಗಳ ಕಾಲ ಮುಚ್ಚಿದ್ದು ಕಳೆದ ವರ್ಷವಷ್ಟೇ ಮತ್ತೆ ಆರಂಭಗೊಂಡಿತ್ತು. Run TV news, Bagalkot.
ಬಾಯಲ್ಲಿ ನೀರೂರಿಸುವ ಜೊತೆಗೆ ಗುಣಮಟ್ಟದ ತಿಂಡಿ ತಿನಿಸುಗಳಿಗೆ the best hotel ಅಂದ್ರೆ ಮುಧೋಳದಲ್ಲಿರುವ ಉಡುಪಿಯ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್. Karnataka ಸೇರಿದಂತೆ ಸಂಪೂರ್ಣ ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲಾ ತರಹದ ತಿಂಡಿ, ಊಟ, ಪಾನೀಯಗಳು, ಸಾವಯವ ಬೆಲ್ಲ, ಕರದಂಟು, ಜೇನುತುಪ್ಪ, ಪೇಡ, ಸ್ಪೈಸಿ ಐಟಂಗಳು ಇಲ್ಲಿ ಲಭ್ಯ. ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ವಿಶಾಲವಾದ ಆಸನಗಳು, ಸುಸಜ್ಜಿತ ಕಿಚನ್, ಉತ್ತಮ ಬಾಣಸಿಗರನ್ನು ಒಳಗೊಂಡಿದೆ. ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಬರ್ತ್ಡೇ ಸೇರಿದಂತೆ ಪಾರ್ಟಿ ಮಾಡಲು ಸ್ಥಳಾವಕಾಶವಿದೆ. ಗುಣಮಟ್ಟದ ಆಹಾರ ಖಾದ್ಯಗಳಿಗೆ ಈ ಹೋಟೆಲ್ ಹೆಸರುವಾಸಿ. ನೀವೇನಾದ್ರೂ ಮುಧೋಳದ ಕಡೆ ಬಂದ್ರೆ ಇಲ್ಲಿಗೆ ಭೇಟಿ ನೀಡೋದು ಮರಿಬೇಡಿ. ಸ್ಥಳ Shri Vinayaka family restaurant, Ranna circle ಬಳಿ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.